ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಮಹೋದರನ ವಧೆ ಎಂಬ 98ನೆಯ ಅಧ್ಯಾಯಕ್ಕೆ ಸ್ವಾಗತ. ಬಳಿಕ ರಾವಣನು ತನ್ನ ಬಲವು ನಾಶವಾಗುತ್ತಿರುವುದನ್ನು, ವಿರೂಪಾಕ್ಷನು ಸುಗ್ರೀವನಿಂದ ಹತನಾದುದನ್ನು ಕಂಡು ಅತ್ಯಂತ ಕೋಪಾಯುಕ್ತನಾಗಿ ತನ್ನ ಸಮೀಪದಲ್ಲಿದ್ದ ಮಹೋದರನನ್ನು ಕುರಿತು, ಎಲೈ ಮಹೋದರ, ಕಾಲಗತಿಯನ್ನು ಏನೆಂದು ಹೇಳಬಹುದು? ಕಪಿಗಳು ರಾಕ್ಷಸರನ್ನು ಕೊಲ್ಲುವ ಹಾಗಾಯಿತು. ನೀನು ಅವರನ್ನು ಜಯಿಸುವೆ ಎಂದು ನನ್ನ ಮನಸ್ಸಿನಲ್ಲಿ ಆಸೆಯಿದೆ. ನಿನ್ನ ಪರಾಕ್ರಮವನ್ನು ತೋರಿಸು, ಶತ್ರುಗಳನ್ನು ಕೊಲ್ಲು. ನಿನ್ನ ಒಡೆಯನ ಋಣವನ್ನು ತೀರಿಸಿಕೊಳ್ಳುವುದಕ್ಕೆ ಇದೇ ತಕ್ಕ ಸಮಯ. ಯುದ್ಧವನ್ನು ಮಾಡಿ ಕಪಿಗಳನ್ನು ಸಂಹರಿಸು ಎಂದು ಹೇಳಿದನು. ಮಹಾಬಲವಂತನಾದ ಮಹೋದರನು ರಾವಣನ ಆಜ್ಞೆಯನ್ನು ಶಿರಸಾವಹಿಸಿ ವಾನರ ಸೇನೆಯನ್ನು ಹೊಕ್ಕು ಯುದ್ಧವನ್ನು ಮಾಡುತ್ತಿರಲು ವಾನರ ಬಲದಲ್ಲಿದ್ದ ಕಪಿನಾಯಕರು ಅತ್ಯಂತ ರೋಷದಿಂದ ಗುಂಡುಕಲ್ಲು, ಹೆಮ್ಮರ ಮೊದಲಾದವನ್ನು ಪ್ರಯೋಗಿಸಿ ರಾಕ್ಷಸ ಸೇನೆಯನ್ನು ವಧಿಸತೊಡಗಿದರು. ಮಹೋದರನು ಕಪಿ ಬಲದಿಂದ ರಾಕ್ಷಸ ಬಲವು ನಾಶವಾಗುವುದನ್ನು ಕಂಡು ಅತ್ಯಂತ ಕೋಪಗೊಂಡು ಬಾಣಗಳನ್ನು ತನ್ನ ಬಿಲ್ಲಿಗೆ ಹೂಡಿ ಕಪಿ ಬಲದ ಮೇಲೆ ಎಸೆಯಲು ಆ ಬಾಣಗಳಿಂದ ಕಂಗೆಟ್ಟು ಕೆಲವು ಕಪಿಗಳು ಓಡುತ್ತಿದ್ದವು. ಕೆಲವು ಕಪಿಗಳು ಸುಗ್ರೀವನಿದ್ದೆಡೆಗೆ ಬಂದವು. ಆ ಸಮಯದಲ್ಲಿ ಸುಗ್ರೀವನು ಮಹೋದರನಿಂದ ಕಂಗೆಟ್ಟು ಓಡುತ್ತಿದ್ದ ಕಪಿ ಬಲವನ್ನು ಕಂಡು ಅತ್ಯಂತ ಕೋಪಗೊಂಡು ಪರ್ವತಕ್ಕೆ ಸಮಾನವಾದ ಒಂದು ಕಲ್ಲರೆಯನ್ನು ಮಹೋದರನ ಮೇಲೆ ಎಸೆದನು. ಆತನು ಅನೇಕ ಬಾಣಗಳನ್ನು ಹೂಡಿ ಆ ಕಲ್ಲರೆಯನ್ನು ನುಚ್ಚು ನುರಿ ಮಾಡಿದನು. ಸುಗ್ರೀವನು ಅತ್ಯಂತ ಕೋಪಗೊಂಡು ಒಂದು ದೊಡ್ಡ ಮರವನ್ನು ಎಸೆಯಲು ಮಹೋದರನು ಅನೇಕ ಬಾಣಗಳಿಂದ ಆ ಮರವನ್ನು ಕತ್ತರಿಸಿ ಕೆಡಹಿದನು. ಆಮೇಲೆ ಸುಗ್ರೀವನು ರಣಭೂಮಿಯಲ್ಲಿದ್ದ ಒಂದು ಪರಿಘವನ್ನು ಎತ್ತಿಕೊಂಡು ಮಹೋದರನ ರಥಕ್ಕೆ ಕಟ್ಟಿದ ಕುದುರೆಗಳನ್ನು ಹೊಡೆದು ಕೆಡಹಿದನು. ಮಹೋದರನು ರಥದಿಂದಿಳಿದು ಗದೆಯನ್ನು ತೆಗೆದುಕೊಂಡು ಸುಗ್ರೀವನೆದುರಾಗಿ ಬೊಬ್ಬೆಟ್ಟು ಕೂಗುತ್ತಾ ಸೂರ್ಯಪ್ರಭೆಯಂತೆ ಪ್ರಜ್ವಲಿಸುತ್ತಿದ್ದ ಆ ಗದೆಯನ್ನು ಸುಗ್ರೀವನ ಮೇಲೆ ಪ್ರಯೋಗಿಸಿದನು. ಸುಗ್ರೀವನು ತನ್ನ ಕೈಯಲ್ಲಿದ್ದ ಪರಿಘದಿಂದ ಗದೆಯನ್ನು ಹೊಡೆಯಲು ಪರಿಘವೇ ಮುರಿದು ಹೋಯಿತು. ಆಮೇಲೆ ಸುಗ್ರೀವನು ಅತ್ಯಂತ ಕೋಪಾಟೋಪದಿಂದ ರಣಭೂಮಿಯಲ್ಲಿ ಬಿದ್ದಿದ್ದ ಮಿಡಿದಾದ ಒಂದು ಮುಸಲವನ್ನು ತೆಗೆದುಕೊಂಡು ಮಹೋದರನ ಕೈಯಲ್ಲಿದ್ದ ಗದೆಯ ಮೇಲೆ ಪ್ರಯೋಗಿಸಲು ಮುಸಲವು ಗದೆಯು ಒಂದಕ್ಕೊಂದು ತಾಕಿ ಒಂದರಿಂದೊಂದು ಮುರಿದು ನುಚ್ಚು ನುರಿಯಾಗಿ ನೆಲಕ್ಕೆ ಬಿದ್ದವು.
ಆಮೇಲೆ ಸುಗ್ರೀವ ಮಹೋದರರಿಬ್ಬರು ಕೋಪಗೊಂಡು ಮುಷ್ಟಿಯುದ್ಧವನ್ನು ಮಾಡುತ್ತಾ ತಮ್ಮ ಅಂಗೈಗಳಿಂದ ಹೊಡೆದಾಡಿ ಒಬ್ಬರನ್ನೊಬ್ಬರು ನೆಲಕ್ಕೆ ಹಾಕಿ ಉರುಳಿಸುತ್ತಾ ಕಾದಾಡಿದರು. ಅನಂತರ ಮಹೋದರನು ತನ್ನ ಸಮೀಪದಲ್ಲಿದ್ದ ಹರಿಗೆ ಖಡ್ಗಗಳನ್ನು, ಸುಗ್ರೀವನು ಸಮರಭೂಮಿಯಲ್ಲಿದ್ದ ಹರಿಗೆ ಕತ್ತಿಗಳನ್ನು ತೆಗೆದುಕೊಂಡು ಒಬ್ಬರಿಗೊಬ್ಬರು ಹೊಡೆದಾಡುತ್ತಿರುವಾಗ ಮಹೋದರನು ತನ್ನ ಕೈಯಲ್ಲಿದ್ದ ಖಡ್ಗದಿಂದ ಸುಗ್ರೀವನ ಹರಿಗೆಯ ಮೇಲೆ ಹೊಡೆಯಲು ಅದು ಆ ಹರಿಗೆಯಲ್ಲಿ ನೆಟ್ಟುಕೊಂಡಿತು. ಆ ಸಮಯದಲ್ಲಿ ಸುಗ್ರೀವನು ತನ್ನ ಕೈಯಲ್ಲಿದ್ದ ಖಡ್ಗದಿಂದ ಮಹೋದರನ ಶಿರಸ್ಸನ್ನು ಕತ್ತರಿಸಲು ಆ ತಲೆಯು ಕನಕ ಕುಂಡಲ ಸಹಿತವಾಗಿ ನೆಲಕ್ಕೆ ಬಿದ್ದಿತು. ಆ ಸಮಯದಲ್ಲಿ ರಾಕ್ಷಸ ಬಲವು ತಮ್ಮ ಒಡೆಯನಾದ ಮಹೋದರನ ಶಿರಸ್ಸು ಕತ್ತರಿಸಿ ರಣಭೂಮಿಯಲ್ಲಿ ಬಿದ್ದದ್ದನ್ನು ಕಂಡು ದಿಕ್ಕು ದಿಕ್ಕಿಗೂ ಪಲಾಯನ ಮಾಡಿತು. ಸುಗ್ರೀವನು ಹರ್ಷಾತಿಶಯದಿಂದ ವಾನರ ಬಲ ಸಹಿತವಾಗಿ ಬೊಬ್ಬೆಟ್ಟು ಕೂಗುತ್ತಿರಲು ಶ್ರೀರಾಮನು ಹರ್ಷಭರಿತನಾದನು. ರಾವಣನು ಕೋಪಭರಿತನಾದನು. ಆಗ ಸುಗ್ರೀವನು ಪರ್ವತದ ಕೋಡುಗಲ್ಲು ಬಿದ್ದಿರುವಂತೆ ರಣಭೂಮಿಯಲ್ಲಿ ಬಿದ್ದಿದ್ದ ಮಹೋದರನನ್ನು ಕಂಡು ಆನಂದಾತಿಶಯದಿಂದ ಸೂರ್ಯನು ತನ್ನ ಕಿರಣಗಳಿಂದ ಪ್ರಕಾಶಮಾನವಾಗಿ ಒಪ್ಪುವಂತೆ ತನ್ನ ತನು ಕಾಂತಿಯಿಂದ ಒಪ್ಪುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.